ಅಂದ್ರಲ್ಲ, ಯಾರವರು?
ಏನು?
ಯಾರನ್ನೋ ಗೆಸ್ ಮಾಡಿದ್ರಲ್ಲ, ಅದು ಯಾರು?
ಪ್ರವೀಣ್ ತೇಜ್ ಸರ್, ರಿಷಿ ಸರ್, ಆ ರೀತಿ
ಆ ತರ ಬರ್ತಾರೆ ಅಂತ. ಈ ಮೂಮೆಂಟ್ ಏನ್ ಅನ್ಸ್ತಾ ಇದೆ?
ಖುಷಿ ಆಗ್ತಿದೆ. ಅಂದ್ರೆ ಅಫ್ಕೋರ್ಸ್ ಇದು ಪರ್ಸ್ನಲ್ ಆಗುತ್ತೆ, ನಾನು ಫಿಲಮ್ಗೆ ಇಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಪರ್ಸ್ನಲ್ ಆಯಿತು, ಎಮೋಷ್ನಲ್ ಆಗ್ತೀವಿ, ಬೇಡ ಅದಂಗೆ.
ಆದ್ರೆ ಅವ್ರು ಅಲ್ಲಿಂದ ನಿಮ್ಗೋಸ್ಕರ ಬಂದಿದ್ದಾರೆ ಅಂದ್ರೆ ನೀವು ಒಂದ್ ಎರಡು ಮಾತಾಡ್ಲೇಬೇಕು.
ನಾನು ಬೆಳಿಗ್ಗೆ ಮನೆಗೆ ಹೋಗಿದ್ದೆ, ಇದು ಬರಕ್ ಮುಂಚೆ ಮನೆಗೆ ಹೋಗ್ಬಿಟ್ಟು ಬಂದೆ ನಾನು.
ಅಲ್ಲಿ ಮಾತಾಡಿದೀನಿ ಅಂತ ಹೇಳಿಲ್ಲ.
ಹೇಳಿಲ್ಲ, ಇವ್ರು ಹೇಳಿಲ್ಲ.
ಹೆಂಗ್ ಮೈಂಟೈನ್ ಮಾಡಿದ್ರಿ ಅಮ್ಮ?
ಅವನಿರೋದೇ ಸಿಂಪಲ್ಲು, ಯಾರಿಗೂ ಹೇಳೋದಿಲ್ಲ. ನಾವು ಹಂಗೆ ಸಿಂಪಲ್ ಆಗಿರೋದು, ಹಂಗೆ ಸಿಂಪಲ್ ಆಗಿರೋದು ನಾವು.
ಸರ್ ಹತ್ರ ಕೇಳೋಣ.
ಏನು ಹೇಳಿ?
ಮಗನ್ ಹುಟ್ಟು ಹಬ್ಬ
ಹಾಂ, ಖುಷಿ ತರುತ್ತೆ, ಖುಷಿ ತರುತ್ತೆ.
ಇವತ್ತು ಸರ್ಪ್ರೈಸ್ ಆಗಿ ಈ ವೇದಿಕೆಗೆ ನಿಮ್ಮನ್ನ ಕರ್ಸಿದೀವಿ. ಗುಟ್ಟು ಬಿಟ್ಕೊಟ್ಟಿಲ್ಲ ಮಗಂಗೆ.
ಆದರೂ ಒಳ್ಳೆಯದೇ. ಬೆಳಗ್ಗೆ ನಾನು ವಿಶ್ ಮಾಡಿದ್ದೆ, ಮತ್ತು ಹೀಗೆ ಸರ್ಪ್ರೈಸಾಗಿ ಕರೆಸ್ತೀರ ಅಂತ ನನಗೆ ಗೊತ್ತಿರಲಿಲ್ಲ.
ನಿಮಗೆ ಅವ್ರ ಸಿನಿಮಾಗಳಲ್ಲಿ ಯಾವ ಸಿನಿಮಾ ಇಷ್ಟ ಸರ್?
ಎಲ್ಲ ಸಿನಿಮಾಗಳು ಇಷ್ಟ, ಆದರೆ ಸ್ವಲ್ಪ ವೆರಿಫೈ ಇದು ಮಾಡ್ಕೋಬೇಕಾಗಿತ್ತು, ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗಿತ್ತು.
ಚೇಂಜ್ ಮಾಡ್ಕೋಬೇಕಾಗಿ ಏನ್ ಕರೆಕ್ಷನ್ ಮಾಡ್ಕೋಬೇಕು?
ಹೇಳಿ ಸರ್, ಹೇಳಿ, ಏನ್ ಕರೆಕ್ಷನ್ ಮಾಡ್ಕೋಬೇಕಂತ ಹೇಳಿ.
ಅಣ್ಣ ಬಿಟ್ಬಿಡೋಣ.
ಓಕೆ,
ಇವತ್ತಿಗೂ ಮನೆಗೆ ಹೋದ್ರೆ ಚಪ್ಪಲಿ ಹೆಂಗ್ ಬಿಡಬೇಕು, ಹೆಂಗ್ ಕೂತ್ಕೋಬೇಕು, ಇವೇ ಹೇಳೋದು ನನಗೆ. ಇವತ್ತಿಗೂ ಏನ್ ಹೇಳ್ತಾರೆ ಅಂದ್ರೆ, ಈಗ್ಲೂ ನೀನ್ ಮನ್ಸು ಮಾಡು, ಒಂದು ಅಂಗಡಿ ಹಾಕೊಡ್ತೀನಿ ಅಂತಾರೆ, ಸೇಫ್ ಇರ್ತೀಯ ಅಂತ.
ಅಂಗಡಿ ಹಾಕಿ ಕೊಡ್ತೀನಿ ಅಂತಲ್ಲ, ಸ್ವಲ್ಪ ಅಂಗಡಿ ಹಾಕಿ ಕೊಡ್ತೀನಿ ಅಂತಲ್ಲ, ಸ್ವಲ್ಪ ಕಲ್ಚರು ಸ್ವಲ್ಪ ಇಟ್ಕೋಬೇಕು ಅಂತ ನನ್ನ ಭಾವನೆ.
ಬಟ್ ಸಿನಿಮಾದಲ್ಲಿ ಒಳ್ಳೆ ಹೆಸರೇ ಮಾಡಿದಾರಲ್ಲ ನಿಮ್ಮ ಮಗ.
ಅಲ್ಲ, ಶಿಸ್ತಂತೂ ನಮ್ಮಲ್ಲಿ ಹುಟ್ಟು ಬಂದ್ಬಿಟ್ಟದೆ. ಯಾಕೆಂದರೆ ನಾನು ಇಲಾಖೆಯಲ್ಲಿ ಕೂಡ ನಾನು ಇನ್ನೊಬ್ಬರ ಅಧಿಕಾರಿಗಳು ಕೂಡ ಎದುರ್ಕೊಂಡ್ಬಾರ್ದು ಕೆಲಸ ಮಾಡಿದವರಲ್ಲ. ವ್ಯವಸಾಯ, ಕೆಲಸ, ವ್ಯವಸಾಯ. ನಾನು ರೈತನ ಮಗನಾಗಿ ಹುಟ್ಟಿದ್ದೆ, ರೈತನ ಮಗನಾಗಿ ಕೆಲಸ ಮಾಡಿದೆ. ಇಲಾಖೆಯಲ್ಲಿದ್ದರೂ ನಾನು ರೈತನಾಗೆ ದುಡ್ಕೊಂಡು ತಿಂದಿದ್ದೀವಿ. ಇಲಾಖೆಯಲ್ಲಿ ನಾನು ಬೇರೆ ಏನೂ ಮಾಡಿಲ್ಲ. ಅದು ನನ್ನ ಸಹೋದ್ಯೋಗಿಗಳಿಗೂ ಗೊತ್ತು, ಅಧಿಕಾರಿಗಳಿಗೂ ಗೊತ್ತು. ನಾನು ಅಧಿಕಾರಿಗಳ ಹತ್ರ ಚಮಚಾಗಿರಿನೇ ಮಾಡಿಲ್ಲ, ಅಷ್ಟು ಹೇಳಬಲ್ಲೆ ನಾನು.
ಅಮ್ಮ ವಿಶ್ ಮಾಡಿ ಹುಟ್ಟು ಹಬ್ಬದ ಶುಭಾಶಯ.
ಸುನಿ, ಹುಟ್ಟುಹಬ್ಬದ ಶುಭಾಶಯಗಳು.
ಓಕೆ, ಇಬ್ರು ಸೇರ್ಕೊಂಡು ಇವತ್ತು ಈ ಸಿನಿಮಾ ಮೋಡ ಕವಿದ ವಾತಾವರಣ ಸಿನಿಮಾದು ಹಾಡ್ ಲಾಂಚ್ ಮಾಡ್ತಾ ಇದೀವಿ. ತಂಡಕ್ಕೆ ವಿಶ್ ಮಾಡಿದ್ರೆ, ಶುಭಾಶಯಗಳನ್ನ ತಿಳಿಸಿದ್ರೆ ನಿಮ್ ಕೈಲೇ ಲಾಂಚ್ ಮಾಡ್ಸೋಣ ಅಂತ. ಓಕೆ ಅಲ್ವಾ ಸರ್? ಇಲ್ಲಿ ಬನ್ನಿ ಸರ್. ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಸಾಂಗ್ ಲಾಂಚ್ ಆಗಲಿ. ಮೈಕ್ ಹತ್ರ ಇಟ್ಕೊಳ್ಳಿ.
ಮೋಡ ಕವಿದ ವಾತಾವರಣ, ಮೋಡ ಕವಿದ ವಾತಾವರಣ ಚಲನಚಿತ್ರವು ಯಶಸ್ವಿಗೊಳ್ಳಲಿ, 100 ದಿನ ಓಡಲಿ, ಕನ್ನಡ ಚಲನಚಿತ್ರದಲ್ಲಿ ಹೆಸರು ಗಳಿಸಲಿ.
ಸೂಪರ್ ಸರ್, ನೀವು ಧನ್ಯವಾದಗಳು ನಿಮ್ಮಿಬ್ರಿಗೂ.